ಜೀವನದಲ್ಲಿ ಮಾರ್ಕ್ಸ್ಗಿಂತ ರಿಮಾರ್ಕ್ಸ್ ಅತಿ ಮುಖ್ಯವಾದದ್ದು. ಗಳಿಸಿದ ಮಾರ್ಕ್ಸ್ ಒಮ್ಮೆ ಹೆಮ್ಮೆ ಪಡಲು ಬೇಕಾದರೆ ನಮ್ಮ ಬಗ್ಗೆ ಇತರರು ಕೊಡುವ ರಿಮಾರ್ಕ್ಸ್ ಜೀವನದ ಉದ್ದಕ್ಕೂ ಬೇಕಾಗುತ್ತದೆ. ಉತ್ತಮ ರಿಮಾರ್ಕ್ಸ್ ಪಡೆಯುವ ಜನರು ನಾವಾಗಬೇಕು. ಆವಾಗ ಮಾತ್ರ ಬದುಕು ಸಾರ್ಥಕವಾಗುತ್ತದೆ ಎಂದು ನಿವೃತ್ತ ಶಿಕ್ಷಕ, ರಾಜ್ಯ ಸಂಪನ್ಮೂಲ ವ್ಯಕ್ತಿ ಎಚ್.ಎನ್. ಪೈ ಅಭಿಪ್ರಾಯಪಟ್ಟಿದ್ದಾರೆ. ಅವರು ಎಚ್.ಎನ್. ಪೈ ಗುರುವಂದನಾ ಸಮಿತಿಯವರು ಕುಮಟಾ ತಾಲೂಕಿನ ಗೋಗ್ರೀನ್ ಸಭಾಭವನದಲ್ಲಿ ಹಮ್ಮಿಕೊಂಡಿದ್ದ ಎಸ್ಎಸ್ಎಲ್ಸಿ ಸಾಧಕ ವಿದ್ಯಾರ್ಥಿಗಳ ಸನ್ಮಾನ ಕಾರ್ಯಕ್ರಮದಲ್ಲಿ ಸಾಧಕರನ್ನು ಅಭಿನಂದಿಸಿ ಮಾತನಾಡಿದರು. ಜೀವನದಲ್ಲಿ ಅಂಕಗಳು ಬೇಕು, ಆದರೆ ಅಂಕಗಳು ಕಡಿಮೆ ಬಂತೆಂದು ಜೀವನವನ್ನೇ ಹಾಳು ಮಾಡಿಕೊಳ್ಳಲು ಎಂದೂ ಮುಂದಾಗಬೇಡಿ. ಈಗ ನೀವು ಮಾಡಿರುವ ಸಾಧನೆ ಹೌದಾದರೂ ನಿರಂತರವಾಗಿ ಸಾಧನೆಯನ್ನು ಮಾಡುತ್ತಾ ಸಾಗಬೇಕು. ನಾನು ಸಾಧನೆ ಮಾಡಿದ್ದೇನೆ ಎಂದು ಹೆಮ್ಮೆ ಪಟ್ಟುಕೊಳ್ಳುತ್ತಾ ಗರ್ವ ನಿಮ್ಮಲ್ಲಿ ಬಂದರೆ ಮುಂದೆ ಸಾಧನೆ ಮಾಡಲು ಸಾಧ್ಯವಿಲ್ಲ ಎಂದರು. ವಿದ್ಯಾರ್ಥಿಗಳು ವಿದ್ಯಾರ್ಜನೆಯ ನಂತರದಲ್ಲಿ ದೇಶ ಸೇವೆ ಮಾಡುವಂತೆ ಆಗಬೇಕು. ವಿದೇಶಕ್ಕೆ ಹೋಗಿ ಹಣ ಗಳಿಸುವುದು ಮುಖ್ಯವಲ್ಲ, ಆದರೆ ದೇಶದಲ್ಲಿದ್ದು ಪ್ರೀತಿಸುವ ಜನರನ್ನು ಜೊತೆಯಲ್ಲಿ ಇಟ್ಟುಕೊಳ್ಳುವುದು ಅತಿ ಮುಖ್ಯ. ಎಲ್ಲಿಂದ ಎಲ್ಲಿಗೆ ಎನ್ನುವುದನ್ನು ಚಿಂತಿಸುವುದನ್ನು ಬಿಟ್ಟು ಇಲ್ಲಿಂದ ಎಲ್ಲಿಗೆ ಎನ್ನುವುದನ್ನು ನಿತ್ಯವೂ ಚಿಂತಿಸಬೇಕು. ಆಗ ಮಾತ್ರ ಸಾಧನೆ ಮಾಡಲು ಸಾಧ್ಯವಾಗುತ್ತದೆ ಎಂದರು. ಕುಮಟಾ ಹೊನ್ನಾವರ ತಾಲೂಕಿನ ರಾಜ್ಯ ಪಠ್ಯಕ್ರಮದಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನ ಪಡೆದವರನ್ನು, ಕನ್ನಡ ಮಾಧ್ಯಮ ವಿಭಾಗದಲ್ಲಿ ಪ್ರಥಮ ಸ್ಥಾನ ಪಡೆದವರನ್ನು, ಸಿಬಿಎಸ್ಇ ಸಾಧಕರನ್ನು ಗುರುತಿಸಿ ಗೌರವಿಸಲಾಯಿತು. ಮಂಜುನಾಥ್ ಭಟ್ ಸುವರ್ಣಗದ್ದೆ ಸರ್ವರನ್ನು ಸ್ವಾಗತಿಸಿದರು. ಗಣೇಶ್ ಜೋಶಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಶಶಿಧರ ದೇವಾಡಿಗ ವಂದಿಸಿದರು. ರಾಮಚಂದ್ರ ಹಳದಿಪುರ, ಚಂದ್ರಶೇಖರ್ ಹೆಗಡೆ, ರವಿಗೌಡ, ವಿನಾಯಕ್ ಮಡಿವಾಳ್, ನಾಸೀರ್ ಖಾನ್, ಶ್ರೀಪಾದ್ ದೇವಾಡಿಗ, ವಿನಾಯಕ್ ದೇವಾಡಿಗ, ನಾಗರತ್ನ ದೇವಾಡಿಗ ಸಹಕರಿಸಿದರು.
ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಅಂತ. ಅರೇ ಬಾಪ್ರಿ, 5 marks. Marks are not important in life, remarks are very important in life. ನಾನು ಯಾವಾಗಲೂ ಹೇಳ್ತೇನೆ, marks are not at all important. ಅದು ಬೇಕು ನಿಮಗೆ for your higher education, for the entry in your service marks ಬೇಕು, but it is not so important. But remarks are very important. ಬೇರೆ ಪರಿಸರದವರು ನಿಮ್ಮ ಬಗ್ಗೆ ನಿಮ್ಮ ಹೇಳ್ತಾರಲ್ಲ, ರಿಮಾರ್ಕ್ಸ್ ಹೇಳ್ತಾರಲ್ಲ, that is very important. ಹಾಗಾಗಿ ಮಾರ್ಕ್ಸ್ ಒಂದು ನಾಲ್ಕು ಕಡಿಮೆ ಬಿತ್ತು ಅಂತ ಯಾವಾಗಲೂ ಬೇಜಾರು ಮಾಡ್ಕೊಳ್ಬೇಡಿ. ಮತ್ತು ಅನ್ಯಥಾ ದೇವರು ಕೊಟ್ಟ ಆಯುಷ್ಯ ಸಂಪೂರ್ಣವಾಗಿ ನಾವು ಜೀವಿಸಬೇಕು. ಯಾವುದೇ ಸಂದರ್ಭದಲ್ಲಿ ನೀವು ಖೇದಕ್ಕೆ ಒಳಗಾಗಿ ನಿಮ್ಮ ಆಯುಷ್ಯವನ್ನ ನೀವು ಕಡಿತ ಮಾಡಿಕೊಳ್ಳಕೂಡದು ಹೇಳುವಂತಹದ್ದು ನನ್ನ ಮನವಿ ಅಷ್ಟೇ ಹೇಳುವಂತ. ಮತ್ತೆ ಯಾವಾಗಲೂ ನೀವು ನೆನ್ಪಿಟ್ಕೊಳ್ಬೇಕು, from where to where is not important, from here to where is very important. ಹಾಗಾಗಿ ನೀವು ಯಾವಾಗಲೂ ಎಲ್ಲಿಂದ ಎಲ್ಲಿಗೆ ಹೇಳಿ ವಿಚಾರ ಮಾಡಬೇಡಿ. ಪ್ರತಿ ದಿವಸ ನಾನು ಇಲ್ಲಿಂದ ಮತ್ತೆಲ್ಲಿಗೆ ಹೇಳುವುದನ್ನ ವಿಚಾರ ಮಾಡಬೇಕು. ಫ್ರಮ್ here to where, ಅದನ್ನು ನೀವು ವಿಚಾರ ಮಾಡಿದರೆ ನೀವು ಗುರಿಯನ್ನು ಅತ್ಯಂತ ಉತ್ತಮವಾಗಿ ನೀವು ತಲುಪಿಸ್ತೀರಿ. ಯಾವಾಗಲೂ ನೀವು ಡಿಪ್ರೆಸ್ ಆಗಬಾರದು. ಈಗ ನೀವು 100ಕ್ಕೆ 100 ಗಳಿಸಿದ್ದೀರಿ, 98 ಗಳಿಸಿದ್ದೀರಿ, PUC first ಇಯರ್ನಲ್ಲಿ ಅಷ್ಟೇ ಅಷ್ಟು ಬರ್ತದೆ, ಹೆಚ್ಚು ಬರಬಹುದು ಕೆಲವರಿಗೆ, ಆದರೆ ಸ್ವಲ್ಪ ಕಡಿಮೆ ಬಿತ್ತು ಅಂತ ನೀವು ಯಾವಾಗಲೂ ಖೇದವಾಗಬಾರದು. ನನಗೆ ಇಷ್ಟು ಬೇಜಾರಾಗ್ತದೆ, 95 ಬಿದ್ದಂತ ಬೀಳ್ತಾ ಇರುವಂತ ಒಬ್ಬ ಹುಡುಗನಿಗೆ 90 ಬಿದ್ದರೆ ಅನಾಹುತ ಮಾಡ್ಕೊಳ್ತಾನ ಅವನು.